ಈಗಾಗಲೇ ಸನ್ಮಾನ್ಯ DK Shivakumar ಯಾವ್ದೋ ಒಂದು ಇದನ್ನ ನೋಡ್ತಾ ಇದ್ದೆ, ಮುಂದಿನ ಚುನಾವಣೆಯಲ್ಲಿ 7ಕ್ಕೆ 7 ನಾವು Hassan ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ತೀವಿ ಅಂತ. Hassan ಈ ಅಭಿವೃದ್ಧಿ ವಿಚಾರದಲ್ಲಿ ಯಾಕೆ ಗಣನೆ ತಗೋತಾ ಇಲ್ಲ, ಅನ್ಯಾಯ ಮಾಡ್ತಾರೆ? ತಾವು ಕೂಡ ಏನು 26ನೇ ತಾರೀಕು ಸಿದ್ದರಾಮಯ್ಯ ಅವರು ಬರ್ತಾರೆ, ಮಾಧ್ಯಮದವರು ತಾವು ಕೂಡ ಕೇಳಬೇಕು, ಯಾಕೆ ನಗರ ಪಾಲಿಕೆಗೆ ಕೊಡ್ತಾ ಇಲ್ಲ, ಅನುದಾನವನ್ನು ಕೊಡ್ತಾ ಇಲ್ಲ, Hassan ಜಿಲ್ಲೆಗೆ ಏನೋ ಅಭಿವೃದ್ಧಿ ಮಾಡಿದೀನಿ ಅಂತ ಏನ್ ಸಚಿವರು ಮುಖ್ಯಮಂತ್ರಿಗಳೇನೋ ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಏನಕ್ಕೋ ಬರ್ತಾ ಇದಾರಲ್ಲ, ಅದ್ ಕೇಳ್ಬೇಕು ತಾವು ಕೂಡ. ನಿಮ್ಮ ಅಭಿವೃದ್ಧಿ Hassan ಜಿಲ್ಲೆಗೆ ಶೂನ್ಯ. ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರದಿಂದ, ಕಾಂಗ್ರೆಸ್ನ ಏನು ಈಗ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಾರೆ, ಖಂಡಿತವಾಗ್ಲೂ Hassan ಜಿಲ್ಲೆಗೆ ಅನ್ಯಾಯ ಮಾಡ್ತಾರೆ. ಇಲ್ಲೇ ತಮ್ಗೆ ಕೊಟ್ಟಿದ್ದಾರೆ, 3 ವರ್ಷ ಅನುದಾನವನ್ನೇ ಕೊಡಲ್ಲ. ಈಗ ಆಯ್ತು, ಅನುದಾನವನ್ನ ಕೊಡಕ್ಕಾಗಲ್ಲ ಸದ್ಯದ ಮಟ್ಟಿಗೆ ಅಂತ ಹೇಳಿದ್ರೆ ಪರವಾಗಿಲ್ಲ. 3 ವರ್ಷಗಳ ಕಾಲ ಅನುದಾನವನ್ನ ಬಿಡುಗಡೆ ಮಾಡಕ್ಕಾಗಲ್ಲ ಅಂದ್ರೆ ಇದು ಯಾವ ರೀತಿ ಅಭಿವೃದ್ಧಿ Hassan ಜಿಲ್ಲೆಗೆ ಮಾಡ್ತಾರೆ? 26ನೇ ತಾರೀಕು ಬಂದು ಯಾವ ಪುರುಷಾರ್ಥಕ್ಕೆ ಬಂದು ಇಲ್ಲಿ ಗುದ್ಲಿ ಪೂಜೆ ಮತ್ತೊಂದು ಕಾರ್ಯಗಳಿಗೆ ಕೆಲಸಗಳಿಗೆ ಬರ್ತಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಕೂಡ ಮನೆಯಲ್ಲಿ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಕೂಡ ಸೇರಿ ಪ್ರತಿಭಟನೆ ಯಾವ ರೀತಿ ನಾವು ರೂಪುರೇಷೆಗಳು ಮಾಡ್ಕೊಂಡು ನಾವು ಹೋರಾಟವನ್ನು ಮಾಡ್ತೀವಿ.
ಅರಸೀಕೆರೆ ಅಭಿವೃದ್ಧಿ ಬರ್ತಾರಲ್ಲ, ಭೇಟಿ ಮಾಡ್ತೀರಾ ಅವ್ರನ್ನ ನಿಮ್ಮ ಬಗ್ಗೆ ಈ ವಿಷಯನ?
ಅವತ್ತು ಭೇಟಿ ಮಾಡಲ್ಲ, ಯಾಕೆಂದ್ರೆ ಹೌದು ಅವರ ಎಲ್ಲ ಪಕ್ಷದ ಕಾರ್ಯಕ್ರಮ ಮಾಡ್ಕೊಂತ ಇರ್ತಾರೆ. ನಾವು ಇನ್ನೊಂದಿನ ಖಂಡಿತವಾಗಿ ಭೇಟಿ ಮಾಡ್ತೀವಿ ಸರ್.
ಪಕ್ಷದ್ದಲ್ಲ ಸರ್, ಗೌರ್ಮೆಂಟ್.
ಪಕ್ಷದೇ ಅದು ಪಕ್ಷದ ಕಾರ್ಯಕ್ರಮ ಮಾಡಕ್ಕಾಗಲ್ಲ ಅಂತ ಸಾಧನ ಸಮಾವೇಶ ಅಂತ ಮಾಡ್ತಾರೆ.
ಅಲ್ಲ, ಅದು ಅಭಿವೃದ್ಧಿ ಕಾರಣ, ಅರಸೀಕೆರೆ ಅಭಿವೃದ್ಧಿ.
ಎಲ್ಲ ಸಂಪೂರ್ಣವಾಗಿ ಪಕ್ಷದ ಎಲ್ಲರೂ ಕೂಡ ನಾನು ಸಿದ್ದರಾಮಯ್ಯ ಅವರಿಗೆ ತಮ್ಮ ವಿಚಾರದಲ್ಲಿ ನಮ್ಗೆ ಗೊತ್ತು, ಶಿವಲಿಂಗೇಗೌಡರು
ಇಲ್ಲ ಇಲ್ಲ, ಯಾವ ಕನೆಕ್ಟ್ ಆಗಿಲ್ಲ, ಯಾವ ಇಲ್ಲ. ಸೀನಣ್ಣ ಸಮೇತ ರೆಕಾರ್ಡ್ ಮಾಡ್ತಾ ಇಲ್ಲ.
ನಮ್ಗೆಲ್ಲ ಗೊತ್ತಿದೆ. ಅವ್ರ ವಿಚಾರದಲ್ಲಿ ನಾನೇನ್ ಜಾಸ್ತಿ ಹೇಳಂಗಿಲ್ಲ. ಅವ್ರ ಕ್ಷೇತ್ರಕ್ಕೆ ಕೆಲಸ ಆಗ್ಬೇಕಾದ್ರೆ ಯಾವ ರೀತಿ ಅವರು ತರ್ತಾರೆ ಕೆಲಸ ಅಂತ ಮಾಡೋದು ತಮ್ಗೆ ಗೊತ್ತಿದೆ.
ರೆಕಾರ್ಡ್ ಕೊಟ್ಟಿಲ್ಲ.
ಹಾಗಾಗಿ ಎಲ್ಲೊಂದ್ ಕಡೆ ನಮ್ಮ ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಸಚಿವರು ಸ್ಥಾನ ಕೊಟ್ಟಿಲ್ವಲ್ಲ, ಅದಕ್ಕೆ ಸಮಾಧಾನ ಮಾಡಕ್ಕೆ ಕೆಲಸಗಳನ್ನ ಕೊಟ್ಟಿರ್ಬೋದು. ಅವ್ರ ಅರಸೀಕೆರೆ ಕೊಡ್ಲಿ, ಬೇಡ ಅಂತ ಹೇಳಲ್ಲ. ನಮಗೂ ಕೂಡ Hassan ಕ್ಷೇತ್ರಕ್ಕೆ ಕೊಡ್ಲಿ. ಯಾಕಂದ್ರೆ ನಮ್ಮ ತಾವು ಹೇಳಿದಾಗೆ ನಮ್ಮನ್ನೆಲ್ಲ ಕೂಡ ಸಮುದ್ರಕ್ಕೆ ಈಜಾಡಕ್ ಬಿಟ್ಬಿಟ್ಟಿದ್ದಾರೆ ಈಗ. ಹಾಗಾಗಿ ನಾವು ದಳನ ಸೇರ್ಬೇಕು, ನಮ್ ಕೆಲಸ ಆಗ್ಬೇಕು, ನಮ್ಮ ಕ್ಷೇತ್ರಕ್ಕೆ ಕೆಲಸ ಆಗ್ಬೇಕು ಅಷ್ಟೇ. ನಾವು ಕೂಡ ಯಾರ ಹತ್ರ ಭೇಟಿ ಮಾಡ್ಬೇಕು, ಯಾವ ರೀತಿ ಚರ್ಚೆ ಮಾಡ್ಬೇಕು, ಮತ್ತೆ ಆಗ್ಲೇ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಆಮೇಲೆ ನೋಡ್ತೀವಿ ನಾವು ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಹಣವನ್ನು ತರಬೇಕು, ಆ ನಿಟ್ಟಿನಲ್ಲಿ ಹೋರಾಟನ ಮಾಡೋದು ಯಥಾಸಿದ್ಧ ನಾವು ಮಾಡ್ತೀವಿ. ಎಲ್ಲ ನಮ್ಮ ನಗರ ಪಾಲಿಕೆ ಎಲ್ಲ ಸದಸ್ಯರು ದೆಹಲಿ ಕರ್ಕೊಂಡು ಅನುದಾನವನ್ನು ತರಕ್ಕೂ ಕೂಡ ಹೋರಾಟವನ್ನು ಮಾಡ್ತೀವಿ. ಅದ್ರ ಸದ್ಯದ ಮಟ್ಟಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗಿದೆ ಅಂತಂದ್ರೆ ಭರಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ಮನವಿ.
ಸರ್, ಏನಂತಂದ್ರೆ ಈಗ ಕಳೆದ ಬಾರಿ.